Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ಶ್ರೀರಾಮನ ಅಜೇಯತ್ವವನ್ನು ಪ್ರತಿಪಾದಿಸುತ್ತಾ ಸೀತೆಯನ್ನು ರಾಮನಿಗೆ ಒಪ್ಪಿಸಲು ಸಲಹೆ ಇತ್ತುದು ಎಂಬ 14ನೆಯ ಸರ್ಗಕ್ಕೆ ಸ್ವಾಗತ. ನಿಶಾಚರೇಂದ್ರಸ್ಯ ನಿಶಮ್ಯ ವಾಕ್ಯಂ ಸಕುಂಭಕರ್ಣಸ್ಯ ಚಗರ್ಜಿತಾನಿ ವಿಭೀಷಣೋ ರಾಕ್ಷಸ ರಾಜಮುಖ್ಯ ಉವಾಚ ವಾಕ್ಯಂ ಹಿತಮರ್ಥಯುಕ್ತಂ. ರಾಕ್ಷಸ ರಾಜನಾದ ರಾವಣನ ಈ ಮಾತುಗಳನ್ನು ಕುಂಭಕರ್ಣನ ಗರ್ಜನೆಗಳನ್ನು ಕೇಳಿ ವಿಭೀಷಣನು ರಾವಣನಿಗೆ ಪ್ರಯೋಜನಕರವೋ ಹಿತಕರವೋ ಆದ ಈ ಮಾತನ್ನು ಹೇಳಿದನು. ಮಹಾರಾಜ, ಸೀತೆ ಎಂಬ ಹೆಸರಿನ ವಿಶಾಲವಾದ ಶರೀರವನ್ನು ಹೊಂದಿರುವ ಮಹಾಸರ್ಪವನ್ನು ನಿನ್ನ ಕುತ್ತಿಗೆಗೆ ಯಾರು ಹಾಕಿದರು? ಅವಳ ಎರಡು ತೋಳುಗಳ ನಡುವೆ ಇರುವ ಹೃದಯವೇ ಮಹಾಸರ್ಪದ ಶರೀರವೆಂದು ತಿಳಿ. ಅವಳ ಪತಿಯ ಸಂಬಂಧವಾದ ಚಿಂತೆಯೆಂಬುದೇ ಹಾವಿನ ಮಹಾವಿಷ. ಅವಳ ಮುಗುಳ್ನಗೆಯೇ ಹಾವಿನ ತೀಕ್ಷ್ಣವಾದ ಹಲ್ಲು. ಅವಳ ಕೈಗಳಲ್ಲಿರುವ ಐದೈದು ಬೆರಳುಗಳೇ ಹಾವಿನ ಐದು ಹೆಡೆಗಳು. ಅಂತಹ ವಿಷಸರ್ಪವನ್ನು ನೀನು ನಿನ್ನ ಕುತ್ತಿಗೆಗೆ ಹಾಕಿಕೊಂಡಿರುವೆ. ಪರ್ವತ ಶಿಖರದಂತೆ ಎತ್ತರವಾಗಿರುವ ಹಲ್ಲುಗಳು ಮತ್ತು ಉಗುರುಗಳೇ ಆಯುಧವಾಗಿರುವ ವಾನರರು ಲಂಕೆಯ ಮೇಲೆ ದಂಡೆತ್ತಿ ಬರುವುದರೊಳಗಾಗಿಯೇ ಶ್ರೀರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಶ್ರೀರಾಮನಿಂದ ಬಿಡಲ್ಪಡುವ ವಾಯು ಸಮಾನ ವೇಗವುಳ್ಳ ವಜ್ರಾಯುಧಕ್ಕೆ ಸಮಾನವಾದ ಬಾಣಗಳು ರಾಕ್ಷಸ ಶ್ರೇಷ್ಠರ ಕತ್ತುಗಳನ್ನು ಹಾರಿಸುವುದರ ಮೊದಲೇ ಶ್ರೀರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಮಹಾರಾಜ, ಕುಂಭಕರ್ಣನಾಗಲಿ, ಇಂದ್ರಜಿತುವಾಗಲಿ, ಮಹಾಪಾರ್ಶ್ವ ಮಹೋದರರಾಗಲಿ, ನಿಕುಂಭ ಕುಂಭರಾಗಲಿ, ಅತಿಕಾಯನೇ ಆಗಲಿ, ರಣರಂಗದಲ್ಲಿ ಶ್ರೀರಾಮನಿಗೆ ಎದುರಾಗಿ ನಿಲ್ಲಲು ಖಂಡಿತವಾಗಿಯೂ ಸಮರ್ಥರಲ್ಲ. ಸೂರ್ಯ ವಾಯುಗಳೇ ನಿನ್ನನ್ನು ರಕ್ಷಿಸಲು ಬಂದರೂ ನೀನು ಯಮ ಮತ್ತು ಇಂದ್ರರ ಹೊಟ್ಟೆಯಲ್ಲಿ ಹೊಕ್ಕರು, ಆಕಾಶ ಪಾತಾಳಗಳನ್ನು ಪ್ರವೇಶಿಸಿದರು ಶ್ರೀರಾಮನ ಕೈಯಿಂದ ಜೀವಸಹಿತನಾಗಿ ತಪ್ಪಿಸಿಕೊಳ್ಳಲಾರೆ. ವಿಭೀಷಣನ ಈ ಮಾತುಗಳನ್ನು ಕೇಳಿ ಪ್ರಹಸ್ತನು ಹೇಳಿದನು, ನಾವು ದೇವತೆಗಳಿಗೆ ಆಗಲಿ ದಾನವರಿಗೆ ಆಗಲಿ ಭಯಪಡತಕ್ಕವರಲ್ಲ. ಭಯವೆಂದರೆ ಏನೆಂಬುದೇ ನಮಗೆ ತಿಳಿಯದು. ನಮಗೆ ಯುದ್ಧದಲ್ಲಿ ಯಕ್ಷ ಗಂಧರ್ವರಿಂದಾಗಲಿ, ಮಹಾಸರ್ಪಗಳಿಂದಾಗಲಿ, ಪಕ್ಷಿಗಳಿಂದಾಗಲಿ, ನಾಗಗಳಿಂದಾಗಲಿ ಭಯವಿಲ್ಲ. ಹೀಗಿರುವಾಗ ಯುದ್ಧದಲ್ಲಿ ಮನುಷ್ಯೇಂದ್ರನಾದ ದಶರಥನ ಮಗನಾದ ರಾಮನಿಂದ ಭಯವು ಹೇಗೆ ತಾನೇ ಬಂದೀತು? ಪ್ರಹಸ್ತನ ಆ ಅಹಿತಕರವಾದ ಮಾತನ್ನು ಕೇಳಿ ರಾಜನಿಗೆ ಹಿತವನ್ನೇ ಬಯಸುವವನಾಗಿ ಧರ್ಮಾರ್ಥ ಕಾಮಗಳಲ್ಲಿ ನಿಶ್ಚಿತವಾದ ಬುದ್ಧಿಯುಳ್ಳವನಾಗಿದ್ದ ವಿಭೀಷಣನು ಮಹಾ ಪ್ರಯೋಜನಕಾರಿಯಾದ ಈ ಮಾತನ್ನು ಪುನಃ ಹೇಳಿದನು.
ಪ್ರಹಸ್ತನೆ, ಅಧರ್ಮದಲ್ಲಿಯೇ ಬುದ್ಧಿಯಿರುವವನಿಗೆ ಸ್ವರ್ಗಕ್ಕೆ ಹೋಗಲು ಸಾಧ್ಯವಿಲ್ಲ. ಹಾಗೆಯೇ ರಾವಣ, ಮಹೋದರ, ನೀನು, ಕುಂಭಕರ್ಣ ಎಲ್ಲರೂ ರಾಮನ ವಿಷಯದಲ್ಲಿ ಯಾವ ಅರ್ಥವೂ ಬರುವಂತೆ ಮಾತನಾಡುತ್ತಿರುವಿರೋ ಅದನ್ನು ಕಾರ್ಯಗತ ಮಾಡಲು ಸಾಧ್ಯವಾಗುವುದಿಲ್ಲ. ಅರ್ಥ ವಿಶಾರದನಾದ ಶ್ರೀರಾಮನನ್ನು ಸಂಹರಿಸಲು ನನ್ನಿಂದಾಗಲಿ ನಿನ್ನಿಂದಾಗಲಿ ಸಮಸ್ತರಾದ ರಾಕ್ಷಸರಿಂದಲೇ ಆಗಲಿ ಹೇಗೆ ತಾನೇ ಸಾಧ್ಯವಾಗುತ್ತದೆ? ನೌಕೆಯಾಗಲಿ ದೋಣಿಯಾಗಲಿ ಇಲ್ಲದೆ ಮಹಾಸಮುದ್ರವನ್ನು ದಾಟಲು ಸಾಧ್ಯವಾಗುವುದೇ? ಶ್ರೀರಾಮನು ಜೀವನದಲ್ಲಿ ಧರ್ಮವೇ ಪ್ರಧಾನವೆಂದು ಭಾವಿಸಿರತಕ್ಕವನು. ಸುಪ್ರಸಿದ್ಧವಾದ ಇಕ್ಷ್ವಾಕು ವಂಶದಲ್ಲಿ ಜನ್ಮವನ್ನು ತಾಳಿದ್ದಾನೆ. ಮಹಾರಥನಾದ ಅವನು ಸಮಸ್ತ ಕಾರ್ಯಗಳನ್ನು ಸಾಧಿಸಲು ಸಮರ್ಥನಾಗಿದ್ದಾನೆ. ಇಂತಹ ಪ್ರಸಿದ್ಧ ಪರಾಕ್ರಮಿಯಾದ ಶ್ರೀರಾಮನ ಎದುರಾಗಿ ನಿಲ್ಲುವ ದೇವತೆಗಳೂ ಕೂಡ ಮೂಢರಾಗುತ್ತಾರೆ. ಪ್ರಹಸ್ತ, ಶ್ರೀರಾಮನಿಂದ ಬಿಡಲ್ಪಡುವ ಗೃಧ್ರದ ರೆಕ್ಕೆಗಳಿಂದ ಯುಕ್ತವಾದ ದುರ್ಜಯವಾದ ಮತ್ತು ಸುತೀಕ್ಷ್ಣವಾದ ಬಾಣಗಳು ಎಲ್ಲಿಯವರೆಗೆ ನಿನ್ನ ಶರೀರವನ್ನು ಭೇದಿಸಿ ಒಳಗೆ ಪ್ರವೇಶಿಸುವುದಿಲ್ಲವೋ ಅಲ್ಲಿಯವರೆಗೆ ನೀನು ಹೀಗೆಯೇ ಹರಟುತ್ತಿರುವೆ. ಎದುರಾಳಿಯ ಪ್ರಾಣಗಳನ್ನೇ ಅಂತಗೊಳಿಸುವ ವಜ್ರಾಯುಧಕ್ಕೆ ಸಮಾನವಾದ ವೇಗವುಳ್ಳ ತೀಕ್ಷ್ಣವಾದ ಬಾಣಗಳು ರಾಘವನ ಧನುಸ್ಸಿನಿಂದ ಬಿಡಲ್ಪಟ್ಟು ನಿನ್ನ ಶರೀರವನ್ನು ಭೇದಿಸಿ ಇನ್ನೂ ಒಳಗೆ ಪ್ರವೇಶಿಸಿಲ್ಲ. ಆದುದರಿಂದಲೇ ನೀನು ಹೀಗೆಲ್ಲ ಹರಟುತ್ತಿರುವೆ. ರಾವಣನಾಗಲಿ, ಮಹಾಬಲಿಷ್ಠನಾದ ತ್ರಿಶಿರಸನಾಗಲಿ, ಕುಂಭಕರ್ಣನ ಮಗನಾದ ನಿಕುಂಭನಾಗಲಿ, ಇಂದ್ರನನ್ನೇ ಜಯಿಸಿರುವ ಮೇಘನಾದನಾಗಲಿ, ಇಂದ್ರನಿಗೆ ಸಮಾನನಾದ ದಶರಥನ ಮಗನಾದ ಶ್ರೀರಾಮನ ವೇಗವನ್ನು ಸಹಿಸಲು ಸಮರ್ಥರಲ್ಲ. ದೇವಾಂತಕನಾಗಲಿ, ನರಾಂತಕನಾಗಲಿ, ಅತಿಕಾಯನಾಗಲಿ, ಮಹಾಕಾಯನಾಗಲಿ, ಅತಿರಥನಾಗಲಿ, ಪರ್ವತಕ್ಕೆ ಸಮನಾದ ಶಕ್ತಿ ಇರುವ ಅಕಂಪನನಾಗಲಿ ಯುದ್ಧದಲ್ಲಿ ಶ್ರೀರಾಮನಿಗೆ ಎದುರಾಗಿ ನಿಲ್ಲಲು ಶಕ್ತರಲ್ಲ. ಈ ರಾವಣ ರಾಜನಾದರೂ ವ್ಯಸನಗಳಿಗೆ ವಶವಾಗಿರತಕ್ಕವನು. ಆದುದರಿಂದ ಇವನು ಯಾವ ಕಾರ್ಯವನ್ನೇ ಆಗಲಿ ಚೆನ್ನಾಗಿ ಸಮಾಲೋಚಿಸಿ ಮಾಡುವವನಲ್ಲ. ಮೇಲಾಗಿ ಇವನು ಸ್ವಾಭಾವಿಕವಾಗಿಯೇ ಮಹಾಕ್ರೂರನು. ರಾಕ್ಷಸರ ವಿನಾಶಾರ್ಥವಾಗಿ ಶತ್ರು ತುಲ್ಯರಾದ ನೀವು ಮಿತ್ರರ ರೂಪದಲ್ಲಿ ಅವನ ಸೇವೆಯನ್ನು ಮಾಡುತ್ತಿರುವಿರಿ. ಅನಂತವಾದ ಶಾರೀರಿಕ ಬಲದಿಂದ ಸಂಪನ್ನವಾದ ಸಾವಿರ ತಲೆಗಳುಳ್ಳ ಭಯಂಕರನಾದ ಮಹಾಬಲಿಷ್ಠನಾದ ಶೇಷನಾಗನಿಂದ ಬಲಪೂರ್ವಕವಾಗಿ ಸುತ್ತಲ್ಪಟ್ಟಿರುವ ಈ ರಾಜನನ್ನು ನೀವೆಲ್ಲರೂ ಸೇರಿ ಮೇಲೆತ್ತಿ ಬಂಧನದಿಂದ ಬಿಡುಗಡೆ ಮಾಡಿರಿ. ಈ ನಮ್ಮ ರಾಜನು ಇದುವರೆಗೂ ನಿಮ್ಮ ಕಾಮನೆಗಳೆಲ್ಲವನ್ನು ಪೂರ್ಣಗೊಳಿಸಿದ್ದಾನೆ. ನೀವೆಲ್ಲರೂ ಇವನ ಸುಹೃದರು, ಹಿತೈಷಿಗಳು ಆಗಿರುವಿರಿ. ಆದುದರಿಂದ ನೀವೆಲ್ಲರೂ ಸೇರಿ ಭಯಂಕರವಾದ ಭೂತದಿಂದ ಪೀಡಿತನಾದ ಪುರುಷನನ್ನು ಅವನ ಹಿತೈಷಿಗಳು ಬಲಾತ್ಕಾರದಿಂದಲಾದರೂ ಆ ಮಹಾಭೂತದಿಂದ ಬಿಡಿಸಿಕೊಳ್ಳುವಂತೆ ಈ ರಾವಣನನ್ನು ಮೃತ್ಯುಪಾಶದಿಂದ ಬಿಡಿಸಿಕೊಳ್ಳಬೇಕಾಗಿದೆ. ಅವಶ್ಯಕತೆಯುಂಟಾದರೆ ಇವನ ಮುಡಿಯನ್ನಾದರೂ ಹಿಡಿದು ಅನುಚಿತವಾದ ಮಾರ್ಗದಲ್ಲಿ ಹೋಗುತ್ತಿರುವ ಇವನನ್ನು ತಡೆದು ರಕ್ಷಿಸಬೇಕಾಗಿದೆ. ರಾವಣನು ಈಗ ಅಗಾಧವಾದ ನೀರಿರುವ ರಾಘವನೆಂಬ ಸಾಗರದಲ್ಲಿ ಬಿದ್ದು ಮುಚ್ಚಿ ಹೋಗುತ್ತಿದ್ದಾನೆ, ಮುಳುಗಿ ಹೋಗುತ್ತಿದ್ದಾನೆ, ಅಥವಾ ಕಾಕುಸ್ಥನೆಂಬ ಪಾತಾಳದಲ್ಲಿ ಬಿದ್ದು ಹೋಗುತ್ತಿದ್ದಾನೆ.
ಇಂತಹ ಸಮಯದಲ್ಲಿ ನೀವೆಲ್ಲರೂ ಸೇರಿ ಇವನನ್ನು ಉದ್ಧರಿಸುವುದು ಯುಕ್ತವಾಗಿದೆ. ನಾನಾದರೂ ರಾಕ್ಷಸರಿಂದ ಕೂಡಿರುವ ಈ ಲಂಕಾ ಪಟ್ಟಣದ ಮತ್ತು ಸುಹೃದರಿಂದ ಕೂಡಿದ ರಾವಣ ರಾಜನ ಹಿತಕ್ಕಾಗಿ ನನ್ನ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳುತ್ತೇನೆ. ನರೇಂದ್ರ ಪುತ್ರಾಯ ದಧಾತು ಪತ್ನಿ. ರಾವಣನು ನರೇಂದ್ರನ ಮಗನಾದ ಶ್ರೀರಾಮನಿಗೆ ಸೀತಾದೇವಿಯನ್ನು ಒಪ್ಪಿಸಿಬಿಡಲಿ. ಒಳ್ಳೆಯ ಮಂತ್ರಿಯು ತನ್ನ ಮತ್ತು ಶತ್ರು ಪಕ್ಷದ ಬಲ ಪರಾಕ್ರಮಗಳನ್ನು ತಿಳಿದುಕೊಳ್ಳಬೇಕು. ಎರಡು ಪಕ್ಷಗಳ ಸ್ಥಿತಿ, ಹಾನಿ ಮತ್ತು ವೃದ್ಧಿಗಳನ್ನು ತನ್ನ ಬುದ್ಧಿಯಿಂದ ವಿಚಾರ ಮಾಡಬೇಕು. ಅನಂತರವೇ ಅವನು ಸ್ವಾಮಿಗೆ ಹಿತಕರವಾದ ಮತ್ತು ಉಚಿತವಾದ ಮಾತನ್ನು ಹೇಳಬೇಕು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 14ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.